America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ರೀತಿ ಹುಚ್ಚಾಟ ಆಡ್ತಿರೋದಕ್ಕೆ ಏನು ಕಾರಣ? ಈ ರೀತಿ ಪದೇ ಪದೇ ಇನ್ನೊಬ್ಬರನ್ನ ಹೆದರಿಸ್ತಾರೆ ಅಂತಂದರೆ ಅವರು ಬೇರೆ ಯಾವುದಕ್ಕೋ ಹೆದರಿದ್ದಾರೆ ಅಂತ ಅರ್ಥ. gadafi ಅಂತ ನೀವು ಕೇಳಿರಬೇಕು. ಆತನ ಮೇಲೆ ನ್ಯಾಟೋ ಪಡೆಗಳು ದಾಳಿ ಮಾಡಿದ್ವು. ಸದ್ದಾಮ್ ಹುಸೇನ್ ಅಮೆರಿಕ ಇರಾಕ್ನ ಮೇಲೆ ದಾಳಿ ಮಾಡ್ತು. ಕೊನೆಗೆ ಆತನನ್ನು ಗಲ್ಲಿಗೆ ಏರಿಸ್ಬಿಟ್ರು. ವೆನೆಜುವೆಲಾ ಅಧ್ಯಕ್ಷ ಸೀದಾ ಹೋಗಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ರು ಅಮೆರಿಕಾದವರು. ಆತ ತನ್ನ ವ್ಯವಹಾರಗಳನ್ನು ಯೂರೋ ಮತ್ತು ಯುವಾನ್ನಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟ. ನೋಡಿ, ಇಲ್ಲೆಲ್ಲ ತೈಲ ಮತ್ತು ಡಾಲರ್ ಇವೆರಡು ಕಾಮನ್ ಫ್ಯಾಕ್ಟರ್ಗಳು. ಯಾರ್ಯಾರು ಡಾಲರ್ನಿಂದ ಹೊರತಾಗಿ ತೈಲವನ್ನು ಮಾರೋದಕ್ಕೆ ಪ್ರಯತ್ನ ಪಟ್ಟರೋ ಅವರೆಲ್ಲ ಅಧಿಕಾರ ಕಳ್ಕೊಂಡಿದ್ದಾರೆ, ಅವರೆಲ್ಲ ಅಮೆರಿಕಾದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಎಲ್ಲಿಯವರೆಗೆ ಅಮೆರಿಕನ್ ಡಾಲರ್ಗೆ ಹೆಚ್ಚಿನ ಮೌಲ್ಯ ಇರುತ್ತೋ ಅಲ್ಲಿಯವರೆಗೆ ಅಮೆರಿಕಾದ ಮಾತು ನಡೆಯುತ್ತೆ. ಡೊನಾಲ್ಡ್ ಟ್ರಂಪ್ಗಿರ್ಬೋದು ಅಥವಾ ಅಮೆರಿಕಾಕ್ಕಿರ್ಬೋದು ಕಾಡ್ತಾ ಇರುವಂಥ ಭಯ ಇದೆ. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ರೀತಿ ಹುಚ್ಚಾಟ ಆಡ್ತಿರೋದಕ್ಕೆ ಏನು ಕಾರಣ? ಮಾತೆತ್ತಿದ್ರೆ ನಾನು ಆ ದೇಶದ ಮೇಲೆ ಇಷ್ಟು ತಾರೀಫ್ ಹಾಕ್ತೀನಿ ಅಷ್ಟು ತಾರೀಫ್ ಹಾಕ್ತೀನಿ ಅಂತ ಹೆದರಿಸೋಕೆ ಏನು ಕಾರಣ? ಯಾಕೆ ಕೆಲವರು ಈ ರೀತಿ ಪದೇ ಪದೇ ಇನ್ನೊಬ್ಬರನ್ನ ಹೆದರಿಸ್ತಾರೆ ಅಂತಂದರೆ ಅವರು ಬೇರೆ ಯಾವುದಕ್ಕೋ ಹೆದರಿದ್ದಾರೆ ಅಂತ ಅರ್ಥ. ಹಾಗಾದರೆ ಡೊನಾಲ್ಡ್ ಟ್ರಂಪ್ ಯಾವುದಕ್ಕೆ ಹೆದರಿದ್ದಾರೆ? ಇದು ವೈಯಕ್ತಿಕವಾಗಿ ಟ್ರಂಪ್ಗೆ ಇರುವಂಥ ಭಯನ ಅಥವಾ ಇಡೀ ಅಮೆರಿಕಕ್ಕೆ ಕಾಡ್ತಿರುವಂಥ ಭಯನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಂಥ ಒಂದು ಪ್ರಯತ್ನವನ್ನು ನಾನು ಈ ವಿಡಿಯೋದಲ್ಲಿ ಮಾಡ್ತೇನೆ. ಅದಕ್ಕೆ ಮುಂಚೆ hosadigantha digital ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಾನು ಕೆಲವು ಘಟನೆಗಳನ್ನು ನೆನಪಿಸುವುದರ ಮುಖಾಂತರ ಈ ವಿಡಿಯೋದಲ್ಲಿ ನಿಮಗೆ ಕೆಲವು ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಎರಡು ಸಾವಿರದ ಹನ್ನೊಂದು ಲಿಬಿಯಾದ ಸರ್ವಾಧಿಕಾರಿ ದೊರೆ gadafi ಅಂತ ನೀವು ಕೇಳಿರಬೇಕು. ಆತನ ಮೇಲೆ ನ್ಯಾಟೋ ಪಡೆಗಳು ದಾಳಿ ಮಾಡಿದ್ವು. ಅದಕ್ಕೂ ಮುಂಚೆ ಆತನ ವಿರುದ್ಧ ಲಿಬಿಯಾದಲ್ಲಿದ್ದಂಥ ಉಗ್ರಗಾಮಿ ಸಂಘಟನೆಗಳಿಗೆ ಈ ಅಮೆರಿಕ ಮತ್ತು ನ್ಯಾಟೋ ಪಡೆಗಳು ಎಲ್ಲ ರೀತಿಯ ನೆರವನ್ನು ಕೊಟ್ಟವು ಆತನ ವಿರುದ್ಧ ದಂಗೆ ಏಳೋದಕ್ಕೆ. ಸೊ ಅಂತಿಮವಾಗಿ ನ್ಯಾಟೋ ಪಡೆಗಳು ನುಗ್ಗಿದ್ವು, ಅಲ್ಲಿ ಬಾಂಬ್ ಹಾಕಿದ್ವು, ಏರ್ ಸ್ಟ್ರೈಕ್ ಆಯಿತು, gadafi ಗಾಯಗೊಂಡ, ಕೊನೆಗೆ ಆತ ಕೊನೆಯುಸಿರು ಎಳೆದ. ಆ ಮುಖಾಂತರ ಲಿಬಿಯಾದಲ್ಲಿ ಅಧಿಕಾರದ ಹಸ್ತಾಂತರ ಆಯಿತು. ಅಲ್ಲಿ ಅಮೆರಿಕ ಕೇಳುವ ಒಬ್ಬ ಕೈಗೊಂಬೆ ಸರ್ಕಾರ ಬಂತು. gadafi ಮಾಡಿದ ಕೆಲಸ ಏನು? gadafi ಮಾಡಿದ ತಪ್ಪೇನು? ಆತ ತನ್ನ ದೇಶದಲ್ಲಿದ್ದ ತೈಲವನ್ನು ಡಾಲರ್ ಬಿಟ್ಟು ಬೇರೆ ರೂಪದಲ್ಲಿ ಮಾರೋದಕ್ಕೆ ಪ್ರಯತ್ನ ಪಟ್ಟ. ಅಂದರೆ ಆಫ್ರಿಕಾದಲ್ಲಿ ಆಗ ಒಂದು ಕೂಗು ಕೇಳಿಬಂದಿತ್ತು, ಚಿನ್ನದ ಮೌಲ್ಯದ ಆಧಾರದ ಮೇಲೆ ಒಂದು ಆಫ್ರಿಕನ್ ಕರೆನ್ಸಿಯನ್ನು ನಾವು ಸಿದ್ಧಪಡಿಸಬೇಕು, ಆ ಮುಖಾಂತರ ನಾವು ತೈಲವನ್ನು ಮಾರಾಟ ಮಾಡಬೇಕು ಅಂತ. ಅದಕ್ಕೆ gadafi ಬೆಂಬಲ ಕೊಟ್ಟ. ಆತನ ಪದಚ್ಯುತಿಗೆ ಮತ್ತು ಆತನ ಪ್ರಾಣಕ್ಕೂ ಸಹ ಅವನ ಈ ಚಿಂತನೆ ಕುತ್ತು ತಂತು. ಇನ್ನು ಎರಡನೇದು ಸದ್ದಾಮ್ ಹುಸೇನ್, ಆತನೂ ಸರ್ ಇರಾನ್ ಇರಾಕಿನ ಸರ್ವಾಧಿಕಾರಿ. ಆತನೂ ಅಷ್ಟೆ ತನ್ನ ದೇಶದಲ್ಲಿನ ತೈಲವನ್ನು, ಆಯಿಲನ್ನು ಡಾಲರ್ನಿಂದ ಹೊರಗೆ ಅಂದರೆ ಯೂರೋ ಮುಖಾಂತರ ಮಾರೋದಕ್ಕೆ ಪ್ರಯತ್ನ ಪಟ್ಟ.
ಕೆಲವು ಟ್ರಾನ್ಸಾಕ್ಷನ್ಗಳು ಆದವು. ಪರಿಣಾಮ ಅಮೇರಿಕಾ ಇರಾಕ್ನ ಮೇಲೆ ದಾಳಿ ಮಾಡ್ತು. ಕೊನೆಗೆ ಆತನನ್ನು ಗಲ್ಲಿಗೆ ಏರಿಸ್ಬಿಟ್ರು. ಆತ ಮಾಡಿದ ತಪ್ಪೇನು? ಡಾಲರ್ನಿಂದ ಹೊರತಾಗಿ ಯಾವುದೇ ವ್ಯವಹಾರ ಮಾಡಲಿಕ್ಕೆ ಆತ ಪ್ರಯತ್ನ ಪಟ್ಟ. ಇತ್ತೀಚಿನ ಉದಾಹರಣೆ, ವೆನೆಜುವೆಲಾ ಅಧ್ಯಕ್ಷ ಸೀದಾ ಹೋಗಿ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ರು ಅಮೆರಿಕಾದವರು. ಕಾರಣ ಏನು? ಆತ ತನ್ನ ವ್ಯವಹಾರಗಳನ್ನು ಯೂರೋ ಮತ್ತು ಯುವಾನ್ನಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟ. ಡಾಲರಲ್ಲಿ ಮಾಡ್ದಲೆ ತನ್ನಲ್ಲಿರುವ ತೈಲವನ್ನು ಮಾರಾಟ ಮಾಡಲಿಕ್ಕೆ ಯೂರೋ ಮತ್ತು ಯುವಾನ್, ಚೀನಾದ ಕರೆನ್ಸಿ, ಇದ್ರ ಮುಖಾಂತರ ತೈಲ ವ್ಯವಹಾರವನ್ನು ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಅಮೆರಿಕಾದ ಕಣ್ಣು ಬಿತ್ತು. ಕೊನೆಗೆ ಆತ ಕಿಡ್ನಾಪ್ ಆದ. ಈಗೇನಾಗಿದ್ದಾನೆ ಗೊತ್ತಿಲ್ಲ. ಸೊ ನೋಡಿ, ಇಲ್ಲೆಲ್ಲ ತೈಲ ಮತ್ತು ಡಾಲರ್ ಇವೆರಡು ಕಾಮನ್ ಫ್ಯಾಕ್ಟರ್ಗಳು. ಯಾರ್ಯಾರು ಡಾಲರ್ನಿಂದ ಹೊರತಾಗಿ ತೈಲವನ್ನು ಮಾರೋದಕ್ಕೆ ಪ್ರಯತ್ನ ಪಟ್ಟರೋ ಅವರೆಲ್ಲ ಅಧಿಕಾರ ಕಳ್ಕೊಂಡಿದ್ದಾರೆ, ಅವರೆಲ್ಲ ಅಮೆರಿಕಾದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇರಾನಿನ ಖಮೇನಿ ಸಹ ಅದನ್ನೇ ಮಾಡ್ತಾ ಇದ್ದಾರೆ. ಈಗ ಇರಾನಿನ ಖಮೇನಿ ಸಹ ಅಮೆರಿಕಾದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅಂದರೆ ಡಾಲರ್ನಿಂದ ಹೊರತಾಗಿ ಯಾರಾದರೂ ವ್ಯವಹಾರ ಮಾಡೋದಕ್ಕೆ ಇಷ್ಟಪಟ್ಟರೆ ಅಂಥವರ ಮೇಲೆ ಅಮೆರಿಕ ಕೆಂಗಣ್ಣು ಬೀರೋದು ಯಾಕೆ? ಈ ಪ್ರಶ್ನೆಗೆ ಉತ್ತರ ಹುಡುಕುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಸೊ ಇದೆಲ್ಲ ಘಟನೆಗಳನ್ನು ನೋಡಿದಾಗ ಸಹಜವಾಗಿ ಹೀಗನ್ಸುತ್ತೆ, ಬಹುಶಃ ಡೊನಾಲ್ಡ್ ಟ್ರಂಪ್ಗಿರ್ಬೋದು ಅಥವಾ ಅಮೆರಿಕಕ್ಕಿರ್ಬೋದು ಕಾಡ್ತಾ ಇರುವಂಥ ಭಯ ಇದೆ. ಏನು? ಡಾಲರ್ನ ಮಹತ್ವ ಕಳ್ಕೊಂಡು ಬಿಟ್ಟರೆ ಅಮೆರಿಕ ಇಡೀ ಜಗತ್ತಿನಲ್ಲಿ ತನ್ನ ಮಹತ್ವವನ್ನು ಕಳ್ಕೊಂಡು ಬಿಡುತ್ತೆ ಅನ್ನುವಂಥದ್ದು. ಹಾಗಾದರೆ ಡಾಲರ್ನ ಮಹತ್ವ ಏನು? ಇದನ್ನು ಒಂದ್ಸಲಿ ನೋಡೋಣ. ಈ ಡಾಲರ್ನಿಂದಾಗಿಯೇ ಅಮೆರಿಕ ಇವತ್ತು ಇಷ್ಟೊಂದು ಬಲಿಷ್ಠ ರಾಷ್ಟ್ರವಾಗಿದೆ. ಒಂದೊಂದೇ ಕಾರಣಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಜಗತ್ತಿನ ಯಾವುದೇ ದೇಶ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸನ್ನು ಡಾಲರ್ ರೂಪದಲ್ಲಿ ಇಡುತ್ತೆ. ಯಾಕೆಂದರೆ ಡಾಲರ್ ಜಗತ್ತಿನ ಎಲ್ಲ ಕಡೆ ಚಾಲ್ತಿಯಲ್ಲಿರುವಂಥ ಒಂದು ಕರೆನ್ಸಿ. ಆ ಕಾರಣಕ್ಕೆ ಜಗತ್ತಿನ ಯಾವುದೇ ದೇಶಗಳು ಅಂತಾರಾಷ್ಟ್ರೀಯ ವ್ಯವಹಾರವನ್ನು ಮಾಡುವಾಗ ಡಾಲರ್ನಲ್ಲೇ ಮಾಡ್ತವೆ. ಹಾಗಾಗಿ ಅಮೆರಿಕದ ಡಾಲರನ್ನು ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡಿ ತಮ್ಮ ವಿದೇಶಿ ವಿನಿಮಯ ನಿಧಿಯಲ್ಲಿ ಅವರು ಇಟ್ಕೋತಾರೆ. ಹಾಗಾಗಿ ಅಮೆರಿಕದ ಡಾಲರ್ಗೆ ಯಾವತ್ತೂ ಒಳ್ಳೆ ಮೌಲ್ಯ ಸಿಗುತ್ತೆ. ಸೊ ಇದು ಒಂದು ರೀತಿಯಲ್ಲಿ ಅಂತಾರಾಷ್ಟ್ರೀಯ ವ್ಯವಹಾರದ ಮೇಲೆ ಅಮೆರಿಕ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ತನ್ನ ಪ್ರಭಾವವನ್ನು ಬೀರೋದಕ್ಕೆ ದಾರಿ ಮಾಡಿಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಅಮೆರಿಕ ಯಾವುದೋ ಒಂದು ಮಾತು ಹೇಳ್ತು ಅಂತಂದರೆ ಬಹುತೇಕ ರಾಷ್ಟ್ರಗಳು ಗೊಣಕ್ಕೊಂಡು ರೇಕ್ಕೊಂಡು ಏನೋ ಒಂದು ಮಾಡಿಕೊಂಡು ಕೊನೆಗೆ ಒಪ್ಕೊಂಡ್ಬಿಟ್ಟಿರ್ತವೆ, ಸಣ್ಣ ಪುಟ್ಟ ಕಾಂಪ್ರಮೈಸ್ ಮಾಡಿಕೊಂಡು. ಯಾಕೆ ಅಂತಂದರೆ ಡಾಲರ್ನ ಗುಮ್ಮವನ್ನು ಅಮೆರಿಕ ತೋರಿಸುತ್ತೆ. ಇನ್ನು ಜಗತ್ತಿನಲ್ಲಿ ಇನ್ನೊಂದು ಅಲಿಖಿತ ನಿಯಮ ಇದೆ. ಏನು ಅಂತಂದರೆ ಅಂತಾರಾಷ್ಟ್ರೀಯ ತೈಲ ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ವ್ಯವಹಾರ ನಡೆಯೋದು ಡಾಲರ್ನಲ್ಲೇ.
ಡಾಲರ್ ಮುಖಾಂತರವೇ ತೈಲದ ದರ ನಿಗದಿಯಾಗಬೇಕು. ಇದು ಅನೂಚಾನವಾಗಿ ನಡ್ಕೊಂಡು ಬಂದ್ಬಿಟ್ಟಿದೆ. ಹಾಗಾಗಿ ಯಾವುದೇ ತೈಲ ಉತ್ಪಾದಕ ರಾಷ್ಟ್ರಗಳು ಅಮೆರಿಕಾದ ಡಾಲರ್ ಮೇಲೆ ಡಿಪೆಂಡ್ ಆಗಬೇಕಾಗಿ ಬಂದಿದೆ. ಸೊ ಹಾಗಾಗಿ ಆಯಾ ದೇಶಗಳ ತೈಲದ ಮೇಲೆ ಅಮೆರಿಕ ಒಂದು ವೇಳೆ ಕಣ್ಣಿಟ್ಟರೆ ತನಗೆ ಬೇಕಾದ ಹಾಗೆ ಅಲ್ಲಿಂದ ಬೇಕಾದ ದರದಲ್ಲಿ ತೈಲವನ್ನು ಅದು ತರಿಸಿಕೊಳ್ಳುವಂಥ ಒಂದು ಪ್ರಭಾವವನ್ನು ಅಮೆರಿಕ ಹೊಂದಿರುತ್ತೆ. ಹಾಗಾಗಿ ಇಡೀ ಜಗತ್ತಿನಲ್ಲಿ ಯಾವ ದೇಶದಲ್ಲೂ ಇಲ್ಲದಷ್ಟು ತೈಲ ಸಂಗ್ರಹ ಅಮೆರಿಕಾದಲ್ಲಿರುವಂಥದ್ದು. ಅಷ್ಟರ ಮಟ್ಟಿಗೆ ಅದು ಇಡೀ ತೈಲ ರಾಷ್ಟ್ರಗಳ ಮೇಲೆ ತನ್ನ ಇನ್ಫ್ಲೂಯೆನ್ಸನ್ನು ಇಟ್ಕೊಂಡಿದೆ. ಹಾಗಾಗಿ ಅಮೆರಿಕಕ್ಕೆ ಡಾಲರ್ ಬಹಳ ಮುಖ್ಯ. ಮತ್ತು ಎಲ್ಲ ದೇಶಗಳು ಸಹ ಅಮೆರಿಕಾದ ಡಾಲರ್ನಲ್ಲಿ ಯಾಕೆ ಇಷ್ಟಪಟ್ಟು ಇಟ್ಕೋತಾ ಇದೆಯಾ? ಖಂಡಿತ ಇಲ್ಲ. ಒಂದು ವೇಳೆ ಅಮೆರಿಕ ಏನಾದ್ರು ಕೋಪಗೊಂಡು ಬಿಟ್ರೆ ತಾವು ಇಟ್ಕೊಂಡಿರುವಂಥ ಡಾಲರು ವೇಸ್ಟ್ ಆಗಿಬಿಟ್ರೆ ಅನ್ನುವಂಥ ಭಯ ಬೇರೆ ಬೇರೆ ದೇಶಗಳನ್ನು ಕಾಡ್ತಾ ಇರುತ್ತೆ. ಆ ಭಯದಿಂದಲೂ ಸಹ ಕೆಲವು ದೇಶಗಳು ಡಾಲರ್ನಲ್ಲೇ ಅಂತಾರಾಷ್ಟ್ರೀಯ ವ್ಯವಹಾರವನ್ನು ಮಾಡ್ತಾ ಇರುತ್ತವೆ. ಹಾಗಾಗಿ ಅಮೆರಿಕದ ಡಾಲರ್ಗೆ ಹೆಚ್ಚಿನ ಮೌಲ್ಯ ಇಡೀ ಜಾಗತಿಕ ಮಾರುಕಟ್ಟೆಯಲ್ಲಿ ಇರ್ತದೆ. ಎಲ್ಲಿಯವರೆಗೆ ಅಮೆರಿಕನ್ ಡಾಲರ್ಗೆ ಹೆಚ್ಚಿನ ಮೌಲ್ಯ ಇರುತ್ತೋ ಅಲ್ಲಿಯವರೆಗೆ ಅಮೆರಿಕಾದ ಮಾತು ನಡೆಯುತ್ತೆ. ತನಗೆ ಬೇಕಾದ ಹಾಗೆ ಟ್ರೇಡ್ ಅಗ್ರಿಮೆಂಟ್ಗಳನ್ನು ಮಾಡಿಕೊಳ್ಳುವ, ತನಗೆ ಬೇಕಾದ ಹಾಗೆ ತನಗೆ ಆಗದ ದೇಶವನ್ನು ಬಗ್ಗು ಬಡಿಯುವ ಎಲ್ಲ ತಾಕತ್ತು ಅಮೆರಿಕಾಗೆ ಸಿಕ್ಕಿರೋದು ಈ ಡಾಲರ್ನಿಂದ. ಸೊ ಹಾಗಾಗಿ ಅಮೆರಿಕ ಇಷ್ಟೊಂದು ಬಲಿಷ್ಠ ಆಗೋದಕ್ಕೆ ಡಾಲರ್ ಪ್ರಮುಖ ಕಾರಣ. ಈಗ ಯಾಕೆ ಭಯ ಶುರುವಾಗಿದೆ ಹಾಗಾದರೆ? ನಾನು ಹೇಳಿದಾಗೆ ಡಿ ಡಾಲರೈಸೇಷನ್ ಕಡೆಗೆ ಜಗತ್ತು ಮುಖ ಮಾಡ್ತಾ ಇದೆ. ಇದಕ್ಕೆ ಭಾರತನೂ ಹೊರತಾಗಿಲ್ಲ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ರಷ್ಯಾ ಜೊತೆ ಒಂದು ಮಾತುಕತೆ ಆರಂಭ ಮಾಡ್ತು. ಏನು, ನಾವಿಬ್ಬರು ವ್ಯವಹಾರ ಮಾಡ್ತೀವಿ, ನಿಮ್ಮದು ರೂಬೆಲ್ಲು ನಮ್ಮದು ರೂಪಿ, ನಾವ್ಯಾಕೆ ಅಮೆರಿಕನ್ ಡಾಲರ್ನಲ್ಲಿ ವ್ಯವಹಾರ ಮಾಡಬೇಕು, ಲೋಕಲ್ ಕರೆನ್ಸಿಯಲ್ಲಿ ವ್ಯವಹಾರ ಮಾಡೋಣ, ಅದಕ್ಕೆ ಬೇಕಾದಂಥ ಸಿಸ್ಟಮನ್ನು ನಾವೇ ಮಾಡ್ಕೊಳ್ಳೋಣ, ಅದಕ್ಕೆ ಬೇಕಾದಂಥ ಟ್ರಾನ್ಸಾಕ್ಷನ್ ಸಿಸ್ಟಮ್ ಇರ್ಬೋದು, ಬ್ಯಾಂಕಿಂಗ್ ಸಿಸ್ಟಮ್ ಇರ್ಬೋದು, ಅಕೌಂಟಿಂಗ್ ಸಿಸ್ಟಮ್ ಇರ್ಬೋದು, ಮಾಡ್ಕೊಳ್ಳೋಣ ಅನ್ನುವಂಥ ಮಾತುಗಳು ಶುರುವಾಯಿತು. ಇದರ ಮೂಲ ಇರೋದು ಬ್ರಿಕ್ಸ್ ದೇಶಗಳ ಒಂದು ಚಿಂತನೆಯಲ್ಲಿ. ಬ್ರಿಕ್ಸ್ ದೇಶಗಳು ಅಂತಂದರೆ Brazil, Russia, India, China and South Africa ಆರಂಭದಲ್ಲಿದ್ದದ್ದು. ಈಗ ಇನ್ನಷ್ಟು ಕೆಲವು ದೇಶಗಳು ಸೇರಿಕೊಂಡಿವೆ. ಯು ಎ ಇ ಸೇರಿಕೊಂಡಿದೆ, ಇರಾನ್ ಸೇರಿಕೊಂಡಿದೆ, ಇಂಡೋನೇಷ್ಯಾ ಸೇರಿಕೊಂಡಿದೆ. ಸೊ ಈ ಬ್ರಿಕ್ಸ್ ದೇಶಗಳಲ್ಲಿ ಈ ರೀತಿಯ ಚಿಂತನೆ ಶುರುವಾಯಿತು. ಏನು, ಡಿ ಡಾಲರೈಸೇಷನ್ನ ಚಿಂತನೆ. ಅಂದರೆ ಇದು ಅಮೆರಿಕಾದ ವಿರುದ್ಧ ಹೋಗಬೇಕು ಅಂತಲ್ಲ, ತಮ್ಮ ಲೋಕಲ್ ಕರೆನ್ಸಿಗಳಲ್ಲಿ ವ್ಯವಹಾರ ಮಾಡೋಣ, ಲಾಭ ಆದರೆ ನಮಗಾಗಲಿ ನಿಮಗಾಗಲಿ, ಅಮೆರಿಕಾಗೆ ಯಾಕೆ ಲಾಭ ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶ. ಹಾಗಾಗಿ ನೋಡಿ, ಬ್ರಿಕ್ಸ್ ದೇಶಗಳ ಮೇಲೇ ಟ್ರಂಪ್ನ ಕೆಂಗಣ್ಣು ಬಿದ್ದಿರೋದು. Brazil, Russia, India, China, South Africa ಹೆಚ್ಚು ಹೆಚ್ಚು ತಾರೀಫ್ಗಳನ್ನು, ಸುಂಕಗಳನ್ನು ಹಾಕ್ತಾ ಇರೋದು ಡೊನಾಲ್ಡ್ ಟ್ರಂಪು ಈ ದೇಶಗಳ ಮೇಲೇ.
ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ತಂತ್ರ ಅದು. ರಷ್ಯಾದಿಂದ ಆಯಿಲ್ ಯಾಕೆ ತರಿಸ್ಕೋತಾ ಇದ್ದೀರಾ ಅಂತ ಕೂಗಾಡ್ತಿರೋದು ಸಹ ಇದೇ ಒಂದು ಕಾರಣಕ್ಕೆ, ಡಿ ಡಾಲರೈಸೇಷನ್ ಭಯ. ಮುಂದೊಂದು ದಿನ ಎಲ್ಲ ದೇಶಗಳು ಅವರವರ ಲೋಕಲ್ ಕರೆನ್ಸಿಯಲ್ಲಿ ವ್ಯವಹಾರ ಮಾಡಿಬಿಟ್ರೆ ಡಾಲರ್ನ ಮಹತ್ವ ಹೋಗ್ಬಿಡುತ್ತಲ್ಲ, ಈ ಭಯ ಟ್ರಂಪ್ ಅವ್ರನ್ನ ಕಾಡ್ತಾ ಇದೆ. ಹಾಗಾದರೆ ಡಿ ಡಾಲರೈಸೇಷನ್ ಒಂದು ವೇಳೆ, ಇದು ಸದ್ಯಕ್ಕೆ ಆಗದ ಮಾತು ನಾನು ಹೇಳ್ತಾ ಇರುವಂಥದ್ದು, ಡಿ ಡಾಲರೈಸೇಷನ್ ಮುಂದೊಂದು ದಿನ ಜಗತ್ತಿನ ಎಲ್ಲ ದೇಶಗಳು ಅವರವರ ಲೋಕಲ್ ಕರೆನ್ಸಿಗಳಲ್ಲಿ ಪರಸ್ಪರ ವ್ಯವಹಾರ ಮಾಡೋದಕ್ಕೆ ಶುರು ಮಾಡಿಬಿಟ್ರೆ ಅಮೆರಿಕ ತನ್ನ ಮಹತ್ವವನ್ನು ಹೇಗೆ ಕಳ್ಕೊಳ್ಳುತ್ತೆ? ಹಾಗಾದರೆ ಇದನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಒಂದು ವೇಳೆ ಜಗತ್ತಿನ ರಾಷ್ಟ್ರಗಳು ತಮ್ಮ ತಮ್ಮ ಕರೆನ್ಸಿಗಳಲ್ಲೇ ವ್ಯವಹಾರ ಮಾಡೋದಕ್ಕೆ ಶುರು ಮಾಡಿದ್ರೆ ಅಮೆರಿಕ ಕಡೆ ತಿರುಗೂ ನೋಡೋದಿಲ್ಲ ಇನ್ನು ಮುಂದೆ, ಅಮೆರಿಕದ ಡಾಲರ್ಗೂ ಕ್ಯಾರೆ ಅನ್ನೋದಿಲ್ಲ. ಹಾಗಾಗಿ ಅಮೆರಿಕದ ಡಾಲರ್ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತೆ. ಸಪೋಸ್ ಇವಾಗ ತೊಂಬತ್ತು ರೂಪಾಯಿ ಇದೆ ಒಂದು ಡಾಲರ್ಗೆ ಅಲ್ವಾ, ಅಂದರೆ ತೊಂಬತ್ತು ರೂಪಾಯಿಗೆ ಒಂದು ಡಾಲರ್ ಸಿಗ್ತಾ ಇದೆ. ಈಗ ಏನಾದರೂ ಅಪಮೌಲ್ಯವಾದರೆ ಅದು ಅದೇ ಒಂದು ಡಾಲರ್ಗೆ ಅಮೆರಿಕಕ್ಕೆ ಸಿಗೋದು ಕೇವಲ ಎಪ್ಪತ್ತು ರೂಪಾಯೋ ಎಂಬತ್ತು ರೂಪಾಯೋ ಆಗುತ್ತೆ. ಅಂದರೆ ಹೆಚ್ಚಿನ ದರವನ್ನು ರೂಪಾಯಿ ಬದಲಿಗೆ ಡಾಲರ್ ಕೊಡಬೇಕಾಗತ್ತೆ. ಸಹಜವಾಗಿ ಆವಾಗ ಅಮೆರಿಕಾದ ಮಹತ್ವ ಕೂಡ ಕಡಿಮೆ ಆಗುತ್ತೆ. ಯಾವಾಗ ಡಾಲರ್ ಮೌಲ್ಯ ಕಡಿಮೆ ಆಗುತ್ತೋ ಆಗ ಅಮೇರಿಕಾದ ಇಂಪೋರ್ಟ್ ಖರ್ಚುಗಳು ಏನಿದೆಯಲ್ಲ ಅದು ಜಾಸ್ತಿ ಆಗಿಬಿಡುತ್ತೆ. ಹೆಚ್ಚಿನ ಖರ್ಚು ಅಲ್ಲಿ ಬಂದ್ಬಿಡುತ್ತೆ. ಯಾಕೆಂದರೆ ಆಯಾ ದೇಶಗಳ ಮೌಲ್ಯಗಳು ಹೆಚ್ಚಾದ ಹಾಗೆ ಅಮೆರಿಕ ಮೌಲ್ಯ ಕಡಿಮೆ ಆದಾಗೆ ಒಂದು ರೂಪಾಯಿ ಕೊಡ್ತಿದ್ದ ಜಾಗದಲ್ಲಿ ಒಂದು ಕಾಲು ರೂಪಾಯಿ ಕೊಡಬೇಕಾಗತ್ತೆ ಅಮೆರಿಕ. ಯಾಕೆಂದರೆ ಡಾಲರ್ ಮೌಲ್ಯ ಕಡಿಮೆ ಆಗಿಬಿಡುತ್ತೆ. ಸಹಜವಾಗಿ ಆಗ ಅಮೆರಿಕಾದಲ್ಲಿ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಅಂದರೆ ಬೆಲೆ ಏರಿಕೆಯ ಬಿಸಿ ಅಮೆರಿಕನ್ನರಿಗೆ ತಟ್ಟುತ್ತೆ. ಇದನ್ನು ನಿಭಾಯಿಸೋದು ಅಮೆರಿಕಾಗೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿಯವರೆಗೆ ಏನು ಮಾಡ್ತಿತ್ತು ಅಮೆರಿಕ ಅಂತಂದರೆ ಯು ಎಸ್ ಸ್ಯಾಂಕ್ಷನ್ಸ್ ಅಂತ ಹೇಳ್ಬಿಟ್ಟು ಒಂದಷ್ಟು ನಿರ್ಬಂಧಗಳನ್ನು ಹಾಕ್ಬಿಡೋರು. ರಷ್ಯಾಗಾಗಿದ್ದು ಒಂದು ಉದಾಹರಣೆಯನ್ನು ಕೊಡ್ತೇನೆ. ರಷ್ಯಾದ ವಿದೇಶಿ ವಿನಿಮಯ ಸಂಗ್ರಹದಲ್ಲಿ ಸುಮಾರು ಮುನ್ನೂರು ಬಿಲಿಯನ್ ಡಾಲರ್ ಇತ್ತು. ಅಂದರೆ ಬೇರೆ ಬೇರೆ ವೆಸ್ಟರ್ನ್ ಬ್ಯಾಂಕ್ಗಳಲ್ಲಿ, ಅಮೆರಿಕದ ಬ್ಯಾಂಕ್ಗಳಲ್ಲಿ ರಷ್ಯಾ ಡಾಲರ್ ರೂಪದಲ್ಲಿ ಹಣವನ್ನು ಇಟ್ಟಿತ್ತು. ಯಾವಾಗ ಯು ಎಸ್ ಸ್ಯಾಂಕ್ಷನ್ ಅಂತ ಆಯಿತೋ, ನಿರ್ಬಂಧ ಹಾಕ್ತು ರಷ್ಯಾ ಮೇಲೆ, ಆ ಎಲ್ಲ ಡಾಲರ್ಗಳು ಕೆಲಸಕ್ಕೆ ಬಾರ್ದಂಗೆ ಆಗೋಯ್ತು. ಯಾಕೆಂದರೆ ಅದು ಕನ್ವರ್ಟ್ ಮಾಡಲಿಕ್ಕೆ ಅಮೆರಿಕಾದ ಬ್ಯಾಂಕ್ಗಳು ರಷ್ಯಾಗೆ ಆಕ್ಸೆಸ್ಸನ್ನೇ ಕೊಡಲಿಲ್ಲ. ಯಾಕೆಂದರೆ ನೀವು ನಿರ್ಬಂಧಕ್ಕೊಳಗಾದಂಥ ದೇಶ ಅಂತ. ಎಷ್ಟು ಸಾವಿರ ಕೋಟಿ ಡಾಲರ್ಗಳಿದ್ರೂ ಅದೆಲ್ಲ ನೀರಿಗೆ ಹೋಮ ಮಾಡ್ದಂಗೆ ಆಗೋಯ್ತು. ಬೇರೆ ಬೇರೆ ದೇಶಗಳು ಅಮೆರಿಕಾದ ಆರ್ಥಿಕ ನಿರ್ಬಂಧಕ್ಕೆ ಹೆದರೋದು ಇದೇ ಕಾರಣಕ್ಕೆ. ಎಲ್ಲೆಲ್ಲೋ ಇಟ್ಟಿರ್ತಾರೆ ಯು ಎಸ್ ಡಾಲರ್ಸ್ ರೂಪದಲ್ಲಿ, ಇದಕ್ಕಿಂದಾಗೆ ಸ್ಯಾಂಕ್ಷನ್ ಅಂದ್ಬಿಡೋದು, ಆಕ್ಸೆಸ್ ಕಟ್ಟಾಗ್ಬಿಡೋದು ಡಾಲರ್ಗೆ. ಇವೆಲ್ಲ ದೊಡ್ಡ ಆರ್ಥಿಕ ಒಂದು ಗೊಂದಲಕ್ಕೆ ಕಾರಣ ಆಗುತ್ತೆ. ಇನ್ನು ಮುಂದೆ ಆ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಲೋಕಲ್ ಕರೆನ್ಸಿಗಳಲ್ಲೇ ಎಲ್ಲರೂ ವ್ಯವಹಾರ ಮಾಡಲಿಕ್ಕೆ ಶುರು ಮಾಡಿದ್ರೆ ಇಡೀ ಒಂದು ಜಾಗತಿಕ ಆರ್ಥಿಕ ಮಾರುಕಟ್ಟೆಯ ಮೇಲೆ ತನ್ನ ಹಿಡಿತ ಏನಿತ್ತು ಅದನ್ನು ಅಮೆರಿಕ ಕಳ್ಕೊಂಡು ಬಿಡುತ್ತೆ. ಯಾವ ದೇಶಗಳು ಕ್ಯಾರೆ ಅನ್ನೋದಿಲ್ಲ ಅಮೆರಿಕನ. ಈಗಿರುವಂಥ ದೊಡ್ಡಣ್ಣನ ಸ್ಥಾನ ಕುಸಿದು ಹೋಗ್ಬಿಡುತ್ತೆ. ತಾನು ಹೇಳಿದ್ದೇ ಆಗಬೇಕು ಅನ್ನುವಂಥ ಒಂದು ದಾರ್ಷ್ಟ್ಯ ಏನಿದೆ ಅಮೆರಿಕ, ಅದನ್ನು ಮುಂದುವರ್ಸೋಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಇರಾನ್ ಮೇಲೆ ಕಣ್ಣಿಟ್ಟಿದ್ದಾರೆ. ಹೆಸರಿಗೆ ಅಲ್ಲಿ ಸರ್ವಾಧಿಕಾರಿ ಆಡಳಿತ ಇದೆ, ಅಲ್ಲಿ ಹ್ಯೂಮನ್ ರೈಟ್ಸ್ ವಯಲೇಷನ್ ಆಗಿದೆ, ಅಲ್ಲಿ ಡೆಮಾಕ್ರಸಿ ಇಲ್ಲ, ನಾವು ಡೆಮಾಕ್ರಸಿ ಪರವಾಗಿರೋರು ಅಂತ ಹೊರ ಜಗತ್ತಿಗೆ ಹೇಳೋದು. ಆದರೆ ವಾಸ್ತವವಾಗಿ ಆ ಭಯ ಏನಿದೆ, ಡಾ ಡಿ ಡಾಲರೈಸೇಷನ್ ಭಯ, ಅದು ಅಮೆರಿಕಾವನ್ನು ಕಾಡ್ತಾ ಇದೆ. ಈಗಿನ ಟ್ರಂಪ್ ಅಲ್ಲ, ಹಿಂದಿನಿಂದಲೂ ನಡ್ಕೊಂಡು ಬಂದಿದೆ. ಮುಂದೆಯೂ ಸಹ ಆ ಭಯ ಅಮೆರಿಕಾವನ್ನು ಕಾಡುತ್ತೆ. ಆದರೆ ಈಗ ಜಗತ್ತು ಬದಲಾಗಿದೆ, ಫೈನಾನ್ಷಿಯಲ್ ಸಿಸ್ಟಮ್ಮು ಶಿಫ್ಟ್ ಆಗಿದೆ, ಅಮೆರಿಕಾ ಕೇಂದ್ರಿತವಾಗಿಲ್ಲ. ಈಗ ಒಂದು ಕಡೆ ಚೀನಾ ಆರ್ಥಿಕ ಶಕ್ತಿಯಾಗಿ ಬೆಳೆದು ನಿಂತಿದೆ, ಭಾರತ ಆರ್ಥಿಕ ಶಕ್ತಿಯಾಗಿ ಬೆಳೀತಾ ಇದೆ, ಯುರೋಪ್ ಕೂಡ ತನ್ನ ತಪ್ಪುಗಳಿಂದ ಕೆಲವು ಪಾಠಗಳನ್ನು ಕಲ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಡಾಲರ್ ಮೌಲ್ಯ ಅನ್ನೋದು ಅಮೆರಿಕಾಗೆ ಎಷ್ಟರ ಮಟ್ಟಿಗೆ ಅಪಾಯ ತಂದೊಡ್ಡುತ್ತೆ ಅನ್ನೋದು ಈಗ ನಡೀತಾ ಇರುವಂತಹ ಒಂದು ಚರ್ಚೆ.